ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ಲರಿಗೂ ನಮಸ್ಕಾರ. ಇಂದು ಕನ್ನಡ ಕನ್ನಡ ಭಾಷೆಯ ಬೇರೆ ಭಾಷೆಗಳೊಂದಿಗೆ ಬಾಂಧವ್ಯ ಹೇಗಿದೆ ಅಂತೇಳಿ ಹೇಳಿ ಹೇಳೋದಾದ್ರೆ ಸ್ನೇಹಿತರೆ, ಕನ್ನಡ ದ್ರಾವಿಡ ಭಾಷೆಗಳಲ್ಲಿ ಪ್ರಾಚೀನವಾದಂತಹ ಭಾಷೆ, ಸುಮಾರು ಎರಡು ಸಾವಿರ ವರ್ಷಗಳ ಪ್ರಾಚೀನವಾದ ಇತಿಹಾಸವನ್ನು ಹೊಂದಿರತಕ್ಕಂತಹ ಭಾಷೆ. ಈ ದ್ರಾವಿಡ ಭಾಷೆಗಳಲ್ಲಿ ಒಂದು ಅಪರೂಪವಾದಂತಹ ಮುತ್ತು ಅಂತಾನೆ ಹೇಳ್ಬೋದು. ತನ್ನ ವೈವಿಧ್ಯಮಯವಾದಂತಹ ವಿಶೇಷತೆಯಿಂದ ಕನ್ನಡ ಭಾಷೆ ಭಾರತದೆಲ್ಲೆಡೆ ಪ್ರಸಿದ್ಧವಾಗಿದೆ. ಇಂತಹ ಕನ್ನಡ ಭಾಷೆಯ ದ್ರಾವಿಡ ಭಾಷೆಗಳ ಸಹೋದರರಾಗಿರ್ತಕ್ಕಂತಹ ತೆಲುಗು, ತಮಿಳು, ಮಲಯಾಳಂ, ತುಳು ಈ ಭಾಷೆಗಳೊಂದಿಗೆ ಕನ್ನಡ ಭಾಷೆಯು ತನ್ನ ಕಾವ್ಯ ಕಾವ್ಯ ರಚನೆಯಲ್ಲಿ ಅತ್ಯಂತ ಸಾಮ್ಯತೆಗಳನ್ನ ನೋಡಬಹುದಾಗಿದೆ. ಸಾಹಿತ್ಯ ರಚನೆಯಲ್ಲಿ ಒಂದು ರೀತಿಯಲ್ಲಿ ಸಮಾನವಾದಂತಹ ವೈಚಾರಿಕ ಮನೋಭಾವನೆಯನ್ನು ಸಹ ನಾವು ನೋಡಬಹುದಾಗಿದೆ. ಅದೇ ರೀತಿಯಲ್ಲಿ ಸಂಸ್ಕೃತವಾಗಿ ಸಂಸ್ಕೃತದ ಭಾಷೆಯ ಪ್ರಭಾವ ಯಾವ ರೀತಿ, ಬಾಂಧವ್ಯ ಯಾವ ರೀತಿ ಇದೆ ಅನ್ನೋದನ್ನ ನೋಡೋದಾದ್ರೆ ಅದು ತುಂಬಾ ಅನನ್ಯವಾಗಿರ್ತಕ್ಕಂಥದ್ದು. ಕೇಶಿರಾಜನ ಶಬ್ದಮಣಿ ದರ್ಪಣಂ ಅಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ವ್ಯಾಕರಣ ಶಾಸ್ತ್ರ ಒಂದು ಶಿಸ್ತುಬದ್ಧವಾಗಿ ಮೂಡಿ ಬಂದಿರತಕ್ಕಂಥದ್ದು ಕನ್ನಡದ ಸಾಹಿತ್ಯದಲ್ಲಿ ಒಂದು ಆ ಶಿಸ್ತನ್ನ ಮೂಡಿಸಿದೆ ಅಂತಲೂ ಹೇಳ್ಬೋದು. ಅದೇ ರೀತಿಯಲ್ಲಿ ಉತ್ಕೃಷ್ಟತೆಯನ್ನು ಕೂಡ ಉಂಟು ಮಾಡಿದೆ ಅಂತಲೂ ಕೂಡ ಹೇಳ್ಬೋದು. ಈ ಸಂಸ್ಕೃತದಿಂದ ಕೆಲವೊಂದಷ್ಟು ಭಾಷೆಗಳನ್ನ ಏನು ಪದಗಳು ಬಂದಿದ್ದಾವೆ, ನಾವೆಲ್ಲರೂ ಕೂಡ ಬಳಕೆಯನ್ನ ಮಾಡ್ತಾ ಇದೀವಿ. ಅನ್ನ ಆಗಿರ್ಬೋದು, ಜಲ ಆಗಿರ್ಬೋದು, ವಾಯು ಆಗಿರ್ಬೋದು, ಈ ತರದ ಭಾಷೆಗಳು, ಈ ತರದ ಪದಗಳು ನಮ್ಮ ಕನ್ನಡ ಭಾಷೆಯಲ್ಲಿ ಹಾಸುಹೊಕ್ಕಾಗಿ ಇಂದು ಪ್ರತಿದಿನವೂ ಕೂಡ ನಾವು ಬಳಸ್ತಾ ಇದೀವಿ. ಆದ್ರೆ ಅವೆಲ್ಲವೂ ಕೂಡ ನಮ್ಮ ಸಂಸ್ಕೃತ ಭಾಷೆ ಅಂತೇಳಿ ಗೊತ್ತಾಗಲ್ಲ, ನಮ್ಗೆ ಕನ್ನಡ ಭಾಷೆ ಅಂತಲೇ ಅನ್ಕೊಂತೀವಿ. ಮರಾಠಿ, ಹಿಂದಿ, ಆ ಮತ್ತೆ ಈ ಉತ್ತರ ಕರ್ನಾಟಕಕ್ಕೆ ಹೋದ್ರೆ, ಉತ್ತರ ಕರ್ನಾಟಕಕ್ಕೆ ಹೋದಂತ ಸಂದರ್ಭದಲ್ಲಿ ನಾವು ಮರಾಠಿ ಭಾಷೆಯನ್ನ ಸಾಮಾನ್ಯವಾಗಿ ಗಮನಿಸಬಹುದು. ಪಟೇಲ, ಪಗಾರ ಈ ರೀತಿಯ ಭಾ ಈ ರೀತಿಯ ಪದಗಳು ನಮ್ಮ ಕನ್ನಡ ಭಾಷೆಯಲ್ಲಿ ಹಾಸುಹೊಕ್ಕಾಗಿ ಬೆರೆತು ಹೋಗಿವೆ. ಅದೇ ರೀತಿಯಲ್ಲಿ ಹಿಂದಿಯ ನೌಕರಿ ಅಂತಕ್ಕಂಥ ಪದಗಳು ಆಗಿರ್ಬೋದು, ಮತ್ತೆ ಈ ಉರ್ದು ಈ ಭಾಷೆಯ ಪದಗಳು, ಈ ಉರ್ದು ಭಾಷೆಯ ಪದಗಳು ಸಹ ಮುಸ್ಲಿಂ ರಾಜರ ಆಳ್ವಿಕೆಯ ಸಮಯದಲ್ಲಿ ಈ ನಮ್ಮ ಕನ್ನಡದ ಜೊತೆಯಲ್ಲಿ ಬೆರೆತು ಹೋಗಿರ್ತಕ್ಕಂಥದ್ದು ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲ, ಇಂಗ್ಲಿಷ್ ಪದಗಳು ಅಷ್ಟೇ, ಈ ಶಿಕ್ಷಣ ಮತ್ತು ವಿಜ್ಞಾನದ ಪದಗಳಲ್ಲಿ ಆ ಬಳಕೆ ಆಗಿರ್ತಕ್ಕಂಥದ್ದು ಆ ಅದನ್ನ ನಾವು ಮರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಂತ ಹೇಳ್ತಾ ಈ ಎಲ್ಲಾ ಭಾಷೆಗಳ ಆ ಒಂದು ಒಳ ಒಳಗೊಳ್ಳುವಿಕೆಯಿಂದ ನಮ್ಮ ಕನ್ನಡ ಸಮೃದ್ಧವಾಗಿದೆ ಅಂತೇಳಿ ಹೇಳ್ಬಹುದಾಗಿದೆ ಸ್ನೇಹಿತರೆ. ತುಂಬಾ ಧನ್ಯವಾದಗಳು.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.